Hello everyone, welcome back to South East Kitchen. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು chicken kabab. ಯಾರಿಗೆ ಇಷ್ಟ ಇರಲ್ಲ ಹೇಳಿ chicken kabab? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಬಾಯಲ್ಲಿ ನೀರು ಬರ್ಸೋ ಡಿಶ್ ಇದು. ಸೊ ಇದು ನನ್ನ ಫೇವ್ರೆಟ್ ಕೂಡ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಹೇಗೆ ಮಾಡೋದು, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಕರಿಬೇವು ಒಂದು 5 ಕಡ್ಡಿ ತೊಗೊಂಡಿದ್ದೇನೆ. ಹಾಗೆ ಟರ್ಮರಿಕ್ ಪೌಡರ್ 1 ಟೀ ಸ್ಪೂನ್ ಬೇಕಾಗುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ 7 ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ಹಾಗೆ ನಿಂಬೆಹಣ್ಣು 2 ತೊಗೊಂಡಿದ್ದೀನಿ. ಮತ್ತು ಉಪ್ಪು 1 ಟೇಬಲ್ ಸ್ಪೂನ್, ಒಣಮೆಣ್ಸಿನ್ಕಾಯಿ 10 ತೊಗೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ 15 ತೊಗೊಂಡಿದ್ದೀನಿ. ಮತ್ತು ಒಂದು ಮೊಟ್ಟೆ ಬೇಕಾಗತ್ತೆ. ಹಾಗೆ ಬೆಳ್ಳುಳ್ಳಿ ಒಂದು ಕಂಪ್ಲೀಟ್ ಬಿಡಿಸ್ಕೊಂಡಿದ್ದೀನಿ. ಹಾಗೆ ginger garlic paste 3 table spoon ತೊಗೊಂಡಿದ್ದೀನಿ. ಇದು ನಾವೇ ರುಬ್ಕೊಂಡಿರೋದು. ಅಂಗಡಿದು ಕೂಡ ಯೂಸ್ ಮಾಡ್ಬೋದು, ಬಟ್ ಇದು ಫ್ರೆಶ್ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಗರಂ ಮಸಾಲಾಗೆ ಬೇಕಿರೋ ಐಟಮ್ಸ್ ಇದೆ. ನಿಮಗೆ ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅಂಗಡಿದೆ 2 ಟೇಬಲ್ ಸ್ಪೂನ್ನ ಯೂಸ್ ಮಾಡ್ಬೋದು. ಹಾಗೆ ಕಾರ್ನ್ಫ್ಲೋರ್ 3 ಟೇಬಲ್ ಸ್ಪೂನ್ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಡಲೆ ಹಿಟ್ಟು 1 ಟೀ ಸ್ಪೂನ್ ಬೇಕಾಗತ್ತೆ. ಮತ್ತು ಅಕ್ಕಿ ಹಿಟ್ಟು 1 ಟೇಬಲ್ ಸ್ಪೂನ್ ಬೇಕಾಗತ್ತೆ. ಮೈದಾ 1 ಟೇಬಲ್ ಸ್ಪೂನ್ ಬೇಕಾಗತ್ತೆ. ಈಗ ನೀವು ತೊಗೊಂಡಿರೋಂತಹ ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿರಿ. ಯಾಕಂದರೆ ಇದನ್ನು ರುಬ್ಕೋಬೇಕಾಗತ್ತೆ, ಪೇಸ್ಟ್ ಫಾರ್ಮಲ್ಲಿ ಬೇಕಾಗುತ್ತೆ. ಸೊ ಇದನ್ನು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಬಿಡಬೇಕಾಗತ್ತೆ ಒಂದು 5 to 10 minutes. Chicken 1 kg ತೊಗೊಂಡಿದ್ದೀವಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ನೆಂದಿರೋ ಅಂಥ ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ರುಬ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದನ್ನು ಕಂಪ್ಲೀಟ್ ಫೈನ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಿಮಗೆ ಆರ್ಟಿಫಿಷಿಯಲ್ ಕಲರೇ ಯೂಸ್ ಮಾಡೋಂಗಿಲ್ಲ, ಸಖತ್ತಾಗಿ ಬರುತ್ತೆ. ಇವಾಗ ಚಿಕನ್ನ ಒಂದು ಪಾತ್ರೆಯಲ್ಲಿ ತೊಗೊಂಡು ಅದಕ್ಕೆ ಮ್ಯಾರಿನೇಟ್ ಮಾಡ್ಕೊಳ್ಳೋ ಐಟಮ್ಸ್ ಹಾಕ್ಕೊಳ್ಳೋಣ. ಉಪ್ಪು ಹಾಕೋಬೇಕಾಗತ್ತೆ ಫಸ್ಟು, ಏನು ತೊಗೊಂಡಿರ್ತೀರೋ ಅದು. ಹಾಗೆ ಅರ್ಶಿನದ ಪುಡಿ ಹಾಕ್ಕೊಳ್ಳಿ. ಇದೆರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ನೀವು ಕೈಯಲ್ಲೇ ಕಲಸೋಕ್ಕೆ ಟ್ರೈ ಮಾಡಿ. ಇಲ್ಲ ಕೆಲವ್ರಿಗೆ ಆಗಲ್ಲ, ಕೈ ಖಾರ ಆಗುತ್ತೆ ಅಂದರೆ ಸ್ಪೂನ್ ಯೂಸ್ ಮಾಡ್ಬೋದು. ಇವಾಗ ರುಬ್ಬಿಟ್ಕೊಂಡಿರೋಂಥ ಆ ರೆಡ್ ಪೇಸ್ಟ್ನ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಕಲಸಿದ್ರೆ ನಿಮಗೆ ಎಕ್ಸ್ಟ್ರಾ ರುಚಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಕಂಪ್ಲೀಟಾಗಿ ಬ್ಲೆಂಡ್ ಆಗುತ್ತೆ ಚಿಕನ್ಗೆ ನೀವೇನು ಮಸಾಲೆ ಹಾಕ್ತಿರೋ ಅದು. ಸ್ಪೂನಲ್ಲಿ ಅಂದರೆ ಸ್ವಲ್ಪ ಒಂದೊಂದಕ್ಕೆ ಹೋಗಿರಲ್ಲ ಅದಕ್ಕೆ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿದೆಯೋ ಅದನ್ನು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಏನೂ ಇಲ್ಲ, ಜಸ್ಟ್ ಎಲ್ಲನೂ ಹಾಕಿ ಮಿಕ್ಸ್ ಮಾಡೋದು ಮತ್ತು ಮ್ಯಾರಿನೇಟ್ ಮಾಡಿ ಇಡೋದು ಈಸಿನೇ, ಬಟ್ ಸ್ಟೆಪ್ ವೈಸ್ ನೋಡ್ಕೊಳ್ಳಿ ಅಷ್ಟೆ. ಮತ್ತು ಈಗ ನಿಂಬೆಹಣ್ಣು ಏನು 2 ತೊಗೊಂಡಿರ್ತೀವೋ ಕಂಪ್ಲೀಟ್ ಹಾಕೋತಾ ಇದ್ದೀನಿ.
ಇವಾಗ ರುಬ್ಬಿಟ್ಕೊಂಡಿರೋಂಥ ಗರಂ ಮಸಾಲ ಪೌಡರ್, ಇದು ನಾವು ನಮ್ಮ ಮನೇಲೇ ಮಾಡ್ಕೊಂಡಿರೋ ಪೌಡರ್. ಈ ವಿಡಿಯೋನ ನಾನು ಇನ್ನೊಂದು ಸರಿ ಅಪ್ಲೋಡ್ ಮಾಡ್ತೀನಿ, ಏನೇನು ಹಾಕಿರ್ತೀವಿ ಗರಂ ಮಸಾಲಾಗೆ ಅಂತ. ಸೊ ಇದನ್ನು ನಾನು 2 ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಅಂಗಡಿದು ಕೂಡ ನೀವು ಯೂಸ್ ಮಾಡ್ಬೋದು, ತೇಜು ಗರಂ ಮಸಾಲ ಪೌಡರ್ ಚೆನ್ನಾಗಿದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಇವಾಗ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಇವಾಗ ಮೈದಾ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಕಡಲೆ ಹಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಪೌಡರ್ಸ್ ಏನಿದೆಯೋ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟು ಒಂದು ಬಿಟ್ಟು ಬೇರೆ ಎಲ್ಲ ಪೌಡರ್ಸ್ನು ಆ್ಯಡ್ ಮಾಡ್ಕೊಳ್ಳಿ. ಇಷ್ಟು ಆ್ಯಡ್ ಮಾಡಿ give it a good mix. ಕಂಪ್ಲೀಟಾಗಿ ಬ್ಲೆಂಡ್ ಆಗಬೇಕು ಆ ಮಸಾಲ chicken ಜೊತೆ. ಸದ್ಯಕ್ಕೆ bellulli kabab ತುಂಬಾ ಫೇಮಸ್ ಆಗಿದೆ, ಚಂದ್ರು ಅಂಕಲ್ bellulli kabab. ಸದ್ಯಕ್ಕೆ ನಾವು ಮಾಡ್ತಾ ಇರೋದು ನಾರ್ಮಲ್ ಕಬಾಬೇ, ಬಟ್ ಹೋಮ್ ಮೇಡ್. ಈಗ ಹಸಿಮೆಣ್ಸಿನ್ಕಾಯಿನ ತುಂಬ ಸಣ್ಣದಾಗಿ ಹೆಚ್ಕೊಳ್ಳಿ, ಸೊ that ಇದು ಸೆಪ್ರೇಟ್ ಫ್ಲೇವರೇ ಕೊಡುತ್ತೆ ನಿಮಗೆ ಕಬಾಬ್ಗೆ. ಹಾಗೆ ಕರ್ಬೇವಿನ ಸೊಪ್ಪು ಒಂದು ಕಾಲು ಕಪ್ಪು ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕೋಬೇಕಾಗತ್ತೆ. ಸಣ್ಣದಾಗಿ ಹೆಚ್ಕೊಳ್ಳಿ ಇದು ಕೂಡ. ಇದೆಲ್ಲ ನಿಮಗೆ ಎಕ್ಸ್ಟ್ರಾ ಫ್ಲೇವರ್ಗೆ, ಕರ್ಬೇವು ತಿಂತ ತುಂಬ ಚೆನ್ನಾಗಿ ಅನಿಸುತ್ತೆ ಅದಕ್ಕೆ. ಸೊ ಇದೆಲ್ಲ ಮಿಕ್ಸ್ ಮಾಡಾದಮೇಲೆ ಮೊಟ್ಟೆ ಏನು ತೊಗೊಂಡಿರ್ತೀರೋ ಒಂದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. 1 kgಗೆ ಒಂದು ಮೊಟ್ಟೆ ಸಾಕು, ನಿಮಗೆ ಸಾಫ್ಟಾಗಿ ಜ್ಯೂಸಿಯಾಗಿ ಕೂಡ ಇರುತ್ತೆ. ಹಾಗೆ ಎಲ್ಲ ಪೌಡರ್ಸ್ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಕ್ರಿಸ್ಪಿನೂ ಇರುತ್ತೆ ಮೇಲ್ಗಡೆ ಲೇಯರು. ಸೊ ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ. ಒಂದು ಮೊಟ್ಟೆನೇ ಸಾಕು, ಎರಡೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಇದೆಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆದಮೇಲೆ ನೀವೊಂದು 1ರಿಂದ 2 ಅವರು ಇದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ. ಸೊ ಆಮೇಲೆ ಹಾಕಿದ್ರೆ ಅಷ್ಟರಲ್ಲಿ ಮಸಾಲ ಎಲ್ಲ ನೀಟಾಗಿ ಹಿಡ್ದಿರೋದ್ರಿಂದ ನಿಮಗೆ ಚೆನ್ನಾಗಿ ಅನಿಸುತ್ತೆ. ಇದನ್ನು ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಿ, ಇಲ್ಲ ಹಾಗೆ ಇಟ್ಟರೂ ನಡೆಯುತ್ತೆ. ಈಗ ನೀವು ಹಾಕೋಕ್ಕೆ ಮುಂಚೆ ಅಕ್ಕಿ ಹಿಟ್ಟು ಏನು ತೊಗೊಂಡಿರ್ತೀರೋ ಅದನ್ನು ನೀವು 1 ಟೀ ಸ್ಪೂನಷ್ಟು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನಿಮಗೆ ಮೇಲ್ಗಡೆ ಲೇಯರ್ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ಸೊ ಇದು ಮಿಕ್ಸ್ ಮಾಡಿ ಎಣ್ಣೆ ಕಾದ ನಂತರ ಇದನ್ನು ಕಂಪ್ಲೀಟಾಗಿ ಹಾಕಿ ಬೇಯಿಸ್ಕೋಬೇಕಾಗತ್ತೆ. kabab ನ ಯಾವಾಗಲೂ ಎಣ್ಣೆಗೆ ಹಾಕಿದ ತಕ್ಷಣ ನೀವು ಬಾಡ್ಸೋಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ, ಅದು ಸೆಟ್ ಆಗಬೇಕು. ಒಂದು ಫ್ಯೂ ಸೆಕೆಂಡ್ಸ್ ಅಥವಾ 1 ಮಿನಿಟೇ ಬಿಟ್ಟು ಆಮೇಲೆ ಬಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಸ್ವಲ್ಪ ಜಾಸ್ತಿನೂ ಹುರಿಯೋಕೆ ಹೋಗಬೇಡಿ, ಅದ್ರ ಪಾಡ್ಗದು ಬೇಯ್ತಾ ಇರುತ್ತೆ. ಸೊ ಇದೆಲ್ಲ ಸ್ವಲ್ಪ ಬೆಂದಾದಮೇಲೆ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗತ್ತೆ ಬೆಂದಿದೆಯಾ ಇಲ್ವಾ ಅಂತ. ಒಂದು ಪೀಸ್ ತೊಗೊಳ್ಬೇಕಾದ್ರೆ ನೋಡ್ಬೋದು. ಸೊ ಈ kabab ಸ್ವಲ್ಪ ಕ್ರಿಸ್ಪಿ, ಜ್ಯೂಸಿ ಎಲ್ಲ ಥರನೂ ಇದೆ, ಹಾಗೆ ಸ್ವಲ್ಪ ಸ್ಪೈಸಿ ಅಂತಲೇ ಹೇಳ್ಬೋದು, ಪರ್ಫೆಕ್ಟ್ ಫಾರ್ sides ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ, ನಿಜವಾಗ್ಲೂ ಟ್ರೈ ಮಾಡಿ ನೋಡ್ಬೇಕು ನೀವು ಹೇಗೆ ಬರುತ್ತೆ ಅಂತ. ಸೊ ಇವಾಗ ಆಲ್ಮೋಸ್ಟ್ ಬೆಂದಿದೆ, ಒಂದು 5 to 6 minutes ಬೇಯಿಸ್ಬಿಟ್ಟು ನೋಡಿ. ಆಮೇಲೆ ನೀವು ಬೇಕಿದ್ರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಕೂಡ ಬೇಯಿಸ್ಬೋದು. ಇವಾಗ ಬೆಂದಿರೋಂಥ kabab ನ ಎತ್ಕೊಂಡು ಒಂದು ಜಾಲರಿಗೆ ಹಾಕೋಬೇಕಾಗತ್ತೆ. ಇದಾದಮೇಲೆ ಸ್ಟಾರ್ಟಿಂಗಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ತೋರಿಸಿದ್ದೆ, ಅದು ಎರಡೂ ಇದಕ್ಕೆ ಎಣ್ಣೆಗೆ ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಜೊತೆಗೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಇವಾಗ kabab ರೆಡಿ ಇದೆ, ಸರ್ವ್ ಮಾಡ್ಕೊಂಡು ತಿನ್ನೋದು ಒಂದೇ ಬಾಕಿ. kabab ಜೊತೆ ಕರಿಬೇವು ಬೆಳ್ಳುಳ್ಳಿ ಅಂತೂ ಸೂಪರ್ ಕಾಂಬಿನೇಷನ್, ಹಾಗೆ ಚಟ್ನಿ ಕೂಡ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ನೋಡಿ, ನೋಡೋಕ್ಕಂತೂ ಸಖತ್ತಾಗಿದೆ, ತಿನ್ನೋಕ್ಕಂತೂ ಸೂಪರ್ ಅಂತಲೇ ಅಂದ್ಕೊಳ್ಳಿ. ಇದು ಎಲ್ಲ ಚಿಕ್ಕ ಮಕ್ಕಳು ಫೇವ್ರೆಟ್ ಅಂತಲೇ ಹೇಳ್ಬೋದು. kabab ಎಲ್ಲರಿಗೂ ಇಷ್ಟ ಇರುತ್ತೆ. ಹಾಗೆ ಇದನ್ನು ಚಟ್ನಿ ಜೊತೆ ತಿಂತಿದ್ರಂತೂ ಇದ್ರ ಮಜಾನೇ ಬೇರೆ. ಸದ್ಯಕ್ಕೆ ನಾನು ಚಟ್ನಿ ರೆಸಿಪಿನೂ ಹಾಕಿಲ್ಲ, ಜಸ್ಟ್ ಸಿಂಪಲಾಗೆ ಒಂದು kabab recipe ವಿಡಿಯೋ ಮಾಡಿದ್ದೀನಷ್ಟೆ. Next time complete with garam masala details and chutney ಎರಡೂ ಅಪ್ಲೋಡ್ ಮಾಡ್ತೀನಿ. ನೋಡಿ, ಏನು ಜ್ಯೂಸಿಯಾಗಿದೆ, ಹಾಗೆ ಸಾಫ್ಟಾಗಿ ಕೂಡ ಇದೆ. ಇದನ್ನು ಚಟ್ನಿ ಜೊತೆ ತಿಂತಿದ್ರೆ ಆಹಾ, ಒನ್ ಮೋರ್ ಒನ್ ಮೋರ್ ಅಂತಿರಬೇಕು ಚಂದ್ರು ಅಂಕಲ್ ಥರ. ಸೊ ಈ ರೆಸಿಪಿನ ಟ್ರೈ ಮಾಡಿ ಖಂಡಿತವಾಗೂ ಹೇಳಿ ಹೇಗೆ ಬಂತಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಬಂತಂತ. Thank you so much.